Bhavya Gowda ಮತ್ತೆ Kiran raj ಅವರ ಒಂದು ಸರದಿ ಇನ್ನೇನು ಶುರು ಆಗ್ತಾ ಇದೆ. ಎಸ್ ಹೌದು, ಈಗ ಕರ್ಣ ಅಂತ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಪ್ರೋಮೋ ಶೂಟಿಂಗ್ ತುಂಬಾ ಚೆನ್ನಾಗಿ ಭರದಿಂದ ಸಾಗುತ್ತಿದೆ. ಭವ್ಯ ಅವರು ಮತ್ತೆ Kiran raj ಇಬ್ಬರು ಕೂಡ ಅಷ್ಟೇನೆ ಧಾರಾವಾಹಿಯಲ್ಲಿ ಕಂಪ್ಲೀಟ್ ಆಗಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. Kiran raj ಅವರ ಅಭಿನಯ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ಅದನ್ನ ಎಲ್ಲರೂ ಕೂಡ ಎಲ್ಲಾ ಕಡೆ ಕೂಡ ಪ್ರೂವ್ ಮಾಡಿದ್ದಾರೆ. ಸಿನಿಮಾಗಳಲ್ಲಿ ಕೂಡ ನಡೆಸಿ ಹೆಸರುವಾಸಿಯಾದಂತವರು Kiran raj ಅವರು. ಸೊ ಹೀಗಾಗಿ Kiran raj Kiran raj ಅವರಿಗೆ ದೊಡ್ಡ ಭರವಸೆ, ಪ್ರಶಂಸೆ ಸಿಕ್ಕೇ ಸಿಗುತ್ತೆ. ಇನ್ನ ಇನ್ನೊಂದು ಕಡೆಯಿಂದ ಹೇಳ್ಬೇಕು ಅಂದ್ರೆ ಅದ್ಭುತವಾದಂತ ನಟಿ Bhavya Gowda. ಸೊ ಅವರು ಕೂಡ ತುಂಬಾನೇ ಚೆನ್ನಾಗಿರುವಂತ ನಟಿ, ಸಖತ್ತಾಗಿ ನಡೆಸ್ತಾರೆ. ಅವರು ಇದರಲ್ಲಿ ಒಂದು ಅದ್ಭುತವಾದಂತಹ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಆ, Kiran raj ಅವರು ಕರ್ಣ ಅಂತ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಸೊ ಡಾಕ್ಟರ್ ಪಾತ್ರ ಭವ್ಯ ಅವರು ಕೂಡ ಅಷ್ಟೇನೆ. ಸೊ ಯಾವ ರೀತಿ ನಡೆಸ್ತಾರೆ, ಯಾವ ರೀತಿ ಗ್ರ್ಯಾಂಡ್ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಮೊದಲ ವಾರ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ರೀತಿ ಓಪನಿಂಗ್ ತೆಗೆದುಕೊಳ್ಳುತ್ತೆ ಅದನ್ನೇ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟನ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತ ಇಬ್ರು ಕೂಡ ಕಲಾವಿದರು, ಬಿಗ್ ಬಾಸ್ನಲ್ಲಿ ಇಬ್ರು ಕೂಡ ಹೋಗಿ ಬಂದಿರ್ತಾರೆ. ಈಗ ತಾನೇ ಬಿಗ್ ಬಾಸ್ನ ಮುಗಿಸ್ಕೊ ಬಂದಂತವ್ರು ಭವ್ಯ. ಸೊ ಹೀಗಾಗಿ ಭವ್ಯಗೆ ಸಕ್- ಸಿಕ್ಕಾಪಟ್ಟೆ ಆದ್ಯತೆ ಮತ್ತೆ ಅವ್ರು ಸ- ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ದಾರೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವಂತದ್ದು ರೀತಿಯಲ್ಲ. ನೀವು ಕೂಡ ನೋಡ್ತೀರಾ ಈ ಒಂದು ಹೊಸ ಧಾರಾವಾಹಿ ಕಾರಣ, ತಪ್ಪದೆ ಕಮೆಂಟ್ ಮಾಡಿ.